ಗಂಡು ಮೆಟ್ಟಿದ ನಾಡಿನ ಆ ಯುವ ಜನತೆಯ ಒಂದು ಕೂಗು ಅಲ್ಲಿ ಕೇಳಿಸ್ಲಿ. ಓಕೆ ಮೇಡಮ್, ಒಂದ್ ನಿಮಿಷ ಬನ್ನಿ ಮೇಡಮ್. ನಿಜೋಳ ನಿಮ್ ಮಾತ್ ನಿಮ್ ಮಾತು ಕೇಳಿ ನನಗೆ ಬ್ರೈನ್ ಎಲ್ಲ ಹಿಂಗ ಅಲ್ಲಾಡ್ಬಿಡ್ತು, ಅಷ್ಟು ಚೆನ್ನಾಗಿ ಮಾತಾಡ್ತೀರಾ. ತಮ್ಮ ಮಗಳ ಮಗ ಅಮ್ಮ ನಿಮ್ಗೆ ಇಬ್ರು ಅಲ್ಲ, ನೀವು ಆ ಟೈಮಲ್ಲೇ I A S K S ಅಮ್ಮ I A S ಮಾಡಿದ್ದಾರೆ ಅಂದ್ರೆ ಇವರು ಇನ್ನ ಮಗಳು ಮಗ ಏನಾಗ್ಬೋದು ಅಲ್ಲ. ನಿಜವಾಗ್ಲೂ ನಿಮ್ಮ ವಿಚಾರಧಾರೆ ಬಹಳ ಅದ್ಭುತ. ನೋಡಿ, ಇಂಥ ಅದ್ಭುತವಾದ ವ್ಯಕ್ತಿಗಳು ತುಂಬಾ ಒಳ್ಳೊಳ್ಳೆ ವಿಷಯ ಹೇಳ್ಬಿಟ್ಟಿದ್ದಾರೆ. ಬಟ್ ಇವಾಗ ಒಂದ್ ಇದನ್ನ ಸಿಂಪಲ್ ಆಗಿ ಇನ್ನೊಂದ್ ತರ ಹೇಳ್ತೀನಿ ಮೇಡಮ್, ಬೇಜಾರ್ ಮಾಡ್ಕೊಂಬೇಡಿ. ನಾನು ಸ್ವಲ್ಪ ಸ್ಕ್ರೀನ್ ಪ್ಲೇ ಚೇಂಜ್ ಮಾಡಿ ಹೇಳ್ತೀನಿ, ಓಕೆನಾ? ಯಾಕಂದ್ರೆ ನಂದು ಟ್ವಿಸ್ಟೆಡ್ ಸ್ಕ್ರೀನ್ ಪ್ಲೇ, ಅದಕ್ಕೋಸ್ಕರ. ಯಾಕಂದ್ರೆ ನಿಮ್ಗೊಂದ್ ಸಣ್ಣ ಇದು ಹೇಳ್ತೀನಿ. ಆ ಒಂದ್ ಕತೆ ಗೊತ್ತಲ್ಲ ನಿಮ್ಗೆ? ಆ ಮಹಾವಿಷ್ಣು ಭಕ್ತಗಳು ತಪ್ಪು ಮಾಡಿದಾಗ ಒಂದು ಶಾಪ ಹಾಕಿ ಏನ್ ಕೇಳದ್ನಂತೆ ಅಂದ್ರೆ, ನೀವು ನನ್ನ ಭಕ್ತರಾಗಿ ಏನೋ ಆರ್ ಜನ್ಮ ಎತ್ತಿ ಬರ್ತೀರಾ ಅಥವಾ ನನ್ನ ಶತ್ರುಗಳಾಗಿ ಮೂರೇ ಜನ್ಮದಲ್ಲಿ ಬರ್ತೀರಾ ಅಂದ್ರೆ, ನಾವು ಮೂರೇ ಜನ್ಮದಲ್ಲಿ ಬರ್ತೀವಿ ಅನ್ಬಿಟ್ಟೆ ಏನೋ ಶತ್ರುಗಳಾಗಿದ್ದು, ಕರೆಕ್ಟ್ ಅಲ್ವಾ? ನಿಮ್ಗೆ ಇದು ಅರ್ಥ ಆಗಿರಲ್ಲ. ಇನ್ನೊಂದ್ ರೀತಿ ಹೇಳ್ತೀನಿ, ನಾವೆಲ್ಲ ಪಾರ್ಟಿ ಮಾಡೋಣ ಅಂದ್ರೆ ತಲೆಗೆ ಏನ್ ಬರುತ್ತೆ? ಪಾರ್ಟಿ ಮಾಡೋಣ ಗುರು ಅಂದ್ರೆ ಪಾರ್ಟಿ ಪಾರ್ಟಿ ಈವ್ನಿಂಗ್ ಇದು ಇದು ಅಲ್ವಾ? ಕರೆಕ್ಟ್ ತಾನೆ? ಒಪ್ಕೊಳ್ಳಿ. ಏ ಬಾಮ್ಮ ಪಾರ್ಟಿ ಮಾಡೋಣ ಅನ್ಬಿಟ್ಟು ಕಾಫಿ ಟೀ ಜ್ಯೂಸು ಏನಾರ ಕೊಟ್ರೆ ಪಾರ್ಟಿ ಮಾಡ್ತೀರಾ ಅಂದ್ರೆ ಇದ್ರೊಳಗಿರೋ ಲಾಜಿಕ್ ಅರ್ಥ ಮಾಡ್ಕೊಳ್ಳಿ. ಲಾಜಿಕ್ ಏನ್ ಗೊತ್ತಾ? ಬ್ಯಾಡ್ ಅನ್ನೋದು ಗುಡ್ ಜೊತೆ ಮಿಕ್ಸ್ ಮಾಡ್ಬಿಟ್ಟಿದ್ದಾರೆ ಕಿಲಾಡಿಗಳು, ಅರ್ಥ ಆಯ್ತಾ? ಈಗ ಇನ್ನೂ ಒಂದು ಸಿಂಪಲ್ ಆಗಿ ಹೇಳ್ತೀನಿ. ಸಿಗರೇಟ್ ಮೇಲೆ this cigarette is injurious to health ಅಂತ ಹಾಕಿದ್ದಕ್ಕೆ ನಮ್ಗೆಲ್ಲ ಕ್ಯೂರಿಯಾಸಿಟಿ, ಏನದು ನೋಡ್ಬೋಣ, ಕತ್ ಕುಡಿಯೋಣ ಅಂತ. ಅಕಸ್ಮಾತ್ ಅದ್ರ ಮೇಲೆ ಡೈಲಿ ನಾಲ್ಕು ತಗೊಳ್ಳಿ ತುಂಬಾ ಆರೋಗ್ಯಕ್ಕೆ ಒಳ್ಳೇದು ಅಂದ್ರೆ ಯಾವನ್ನ ತಗೊಂತಿದ್ನಾ? ತಗೊಂತಿದ್ರಾ? ಸೊ ಅರ್ಥ ಆಯ್ತಲ್ಲ ನಮ್ ಸೈಕಾಲಜಿ ಹೆಂಗ್ ವರ್ಕ್ ಆಗತ್ತೆ ಅಂತ. ಬ್ಯಾಡ್ ಅಂದ್ರೆ ಅದು ಖುಷಿ. ಏನ್ ಮೇಡಮ್, ನಿಮ್ಮಿಂದ ಸೈಡ್ಗೆ ಹೋಗಿ ಹೊಡೆದ್ಬಿಟ್ಟು ಏನೋ ಸಾಧಿಸ್ದೆ ನಾನು ಅಂತ, ಮೇಡಮ್ ನಾನ್ ಕರೆಕ್ಟ್ ಆಗಿದ್ದೀನಿ ಅಂದ್ರೆ ಒಂಥರ ಖುಷಿ ನನಗೆ, ಕರೆಕ್ಟ್ ಅಲ್ವಾ? ಕರೆಕ್ಟ್ ತಾನೆ? <laughs> ಅದೇ ನಾವು ಚಿಕ್ಕ ವಯಸ್ಸಿಂದನೂ ಮಾಡ್ಕೊಂಡ್ ಬಂದಿರೋದು. ಸೊ ಆ ಸ್ಕ್ರೀನ್ ಪ್ಲೇ ಅರ್ಥ ಮಾಡ್ಕೊಂಡ್ಬಿಟ್ಟು ಇದು ಇದು ಏನಂದ್ರೆ ಒಳಗಡೆ ಆಗ್ತಿರೋ, ನಮ್ಮ ಮನ್ಸೊಳಗಡೆ ಆಗ್ತಿರೋ ವಿಷಯಗಳು ಇವೆಲ್ಲ ಇಲ್ಲಿ ಇಲ್ಲಿ ಒಳಗಡೆ, ಓಕೆನಾ? ನಾನು ಅದಕ್ಕೋಸ್ಕರ ಹಂಗೆ ಹೇಳಿದ್ದು, ಇವ್ರ ಮಾತು ಕೇಳಿದ್ರೆ ಕೇಳಿ, ಓಕೆನಾ? ಕೇಳ್ತೀರಾ? ತಗೋತೀರಾ? ಇಲ್ಲ ನನ್ನ ಮಾತು ಬೇರೆ ತರ ಹೇಳ್ತೀನಿ ಕೇಳಿ. ಯಾರ ಮಾತು ಕೇಳಲೇಬೇಡಿ, ಯಾರ ಮಾತು ಕೇಳಬೇಡಿ.
ಕೇಳಲೇಬೇಕು ಅದು ನಿಮ್ಮನ್ನ, ನಿಮ್ಮೊಳಗಿರೋ ನಿಮ್ಮ ಮಾತನ್ನ ಕೇಳಲೇಬೇಕು. ನೀವು ಕೇಳೇ ಕೇಳ್ತೀರಾ. ಇರ್ತೀರಲ್ಲ, ಯಾಕೆ ಸರ್ ಅಂದ್ರೆ ನನಗಿಂತ ನನ್ನ ಜೊತೆ ಮಾತಾಡ್ಕೊಳ್ಳೋ ಯಾರು ಸಿಗ್ತಾರೆ ಉಪೇಂದ್ರ ಅಂದ್ರು. ನನಗಿಂತ ನನ್ನ ಜೊತೆ ಮಾತಾಡೋರು ನನಗೆ ಯಾರು ಸಿಗ್ತಾರೆ? ಸುಮ್ಮನೆ ಯಾವಾಗ ಒಂಟಿಯಾಗಿರ್ತೀನಿ, ನನ್ನ ಜೊತೆ ನಾನು ಮಾತಾಡ್ತಾ ಇರ್ತೀನಿ ಅಂದ್ರು. ಎಂತ ಅದ್ಭುತ ಅಲ್ವಾ ಅದು. ನೀವು ನಿಮ್ ಜೊತೆ ನೀವು ಮಾತಾಡ್ತೀರಾ ಜಾಲಿ ಜಾಲಿ ಅನ್ಕೊಂಡು ಮಾತಾಡ್ತೀರಾ? ಹಾ, ಮಾತಾಡ್ತೀರಾ ನಿಮ್ ಜೊತೆ ನೀವು? ಯಾರು ಮಾತಾಡ್ತೀರಾ? ಕೈ ಎತ್ತಿಯಪ್ಪ. ನಿಮ್ ಜೊತೆ ನೀವು ಮಾತಾಡ್ತೀರಾ ಐದ್ ನಿಮಿಷ ಅಟ್ಲೀಸ್ಟ್ ಮನೇಲಿ ಇದ್ದಾಗ? ಆಕ್ಚುಲಿ ಪ್ರತಿ ಸೆಕೆಂಡ್ ಮಾತಾಡ್ತಿರ್ತೀರಾ, ಸುಮ್ನೆ ಬ್ಯಾಡ್ದಿರೋ ಮಾತುಗಳು ಮಾತಾಡ್ತಾನೆ ಇರುತ್ತೆ ಮೈಂಡ್. ಸ್ವಲ್ಪ ಅಬ್ಸರ್ವ್ ಮಾಡಿ ನೋಡಿ, ಅದೆಲ್ಲವೂ ಹೇಳುತ್ತೆ, ಒಳ್ಳೇದು ಯಾವ್ದು ಕೆಟ್ಟದ್ದು ಯಾವ್ದು ಪ್ರತಿಯೊಂದು ಹೇಳುತ್ತೆ. ಸೊ ಒಂದೇ ಒಂದ್ ಹೇಳಕ್ ಇಷ್ಟಪಡ್ತೀನಿ, ಈ ಪ್ರಪಂಚದಲ್ಲಿರೋ ಪ್ರತಿಯೊಬ್ರು ಯುನೀಕ್, ಎಕ್ಸ್ಟ್ರಾಡಿನರಿ. ನೀವೆಲ್ಲ ಬರೆದಿಟ್ಕೊಂಡ್ಬಿಡಿ, ಅದು ಗೊತ್ತಾಗದ್ ನಿಮ್ಮೊಬ್ರಿಗೆ. ನನಗ್ ಬೇಗ ಗೊತ್ತಾಯ್ತು, ನಾನು ಉಪೇಂದ್ರ ಅದೇ ನಾನು ಅನ್ಕೊಂಡ್ಬಂದೆ, ಕರೆಕ್ಟಾ? ನಿಮಗೆ ಗೊತ್ತಾಗ್ಬಿಟ್ರೆ ನಾನು ಅನ್ಕೊಂಡು ಇರ್ತೀರಾ, ಎಲ್ಲೆಲ್ಲೋ ಇರ್ತೀರಾ, ಓಕೆನಾ? ಇರ್ತೀರಾ? ಪ್ರಾಮಿಸ್ ಮಾಡಿ ಇವತ್ತು ನನ್ನೊಳಗಡೆ ನಾನು ಮಾತಾಡ್ಕೊಂತೀನಿ, ಒಳ್ಳೇದೇ ಮಾಡ್ತೀನಿ, ನಾನು ಹೀರೋನೇ, ನಾನು ಹೀರೋಯಿನ್ ಅನ್ಕೊಬೇಕು ನೀವೆಲ್ಲ, ಓಕೆನಾ? ಹೇಳಿದ್ದಕ್ಕೆಲ್ಲ ಓಕೆ ಸರ್, ಓಕೆ ಸರ್, ಆಯ್ತು ಸರ್, ಆಯ್ತು ಸರ್. ಇದು ಬಿಟ್ಬಿಡಿ, ಕ್ವಶನ್ ಮಾಡೋದು ಕಲ್ತ್ಕೊಳ್ಳಿ. ನನಗೇನಾರ ಕ್ವಶನ್ ಕೇಳಿ ನೋಡೋಣ, ಕೇಳಿ ಕೇಳಲ್ವಾ? ತಲೆಗೆ ಬೆಲೆ ಕಟ್ಟುವ ತಲೆ ಇರುವವರೆಗೂ ಶಿಲೆ ಕಾಡುವುದಲ್ಲದೆ ಕಲೆಯಲ್ಲಿ ಕಾಡುವುದು ಗದ. Thank you, thank you, thank you very much. ಜೋರಾದ ಚಪ್ಪಾಳೆ ಆಗ್ಬೇಕು.
ಇಂಥ ರುಚಿ ಬೇರೆ ಇಲ್ಲ. ಕೊಂಡೂರು ದಡ್ಡ.
ಬೇಕಾಗಿಲ್ಲ ಆಸಾಮಿ.